Hi hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಬೆಳಗಿನ ತಿಂಡಿಗೆ ಈ ಗ್ರೀನ್ ಪೀಸನ್ನು ಉಪಯೋಗ ಮಾಡಿಕೊಂಡು ಒಂದು ಪರೋಟವನ್ನು ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ. ಇವತ್ತು ಹಸಿರು ಬಟಾಣಿ ಹಾಕಿ ಒಂದು ಪರೋಟ, green peas parota ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಅದಕ್ಕೆ ಬೇಕಾಗಿ ಈ ಗ್ರೀನ್ ಪೀಸನ್ನು ನಿನ್ನೆ ನೆನೆಸಿಟ್ಕೊಂಡಿದ್ದೇನೆ. ಸೊ ಅದನ್ನು ಒಂದು ಕುಕ್ಕರಿಗೆ ಹಾಕಿ ಬೇಯಿಸಿಕೊಳ್ಳುವ. ಒಂದು ಸ್ವಲ್ಪ ಉಪ್ಪು ಹಾಕಬೇಕು ಟೇಸ್ಟ್. ನೋಡಿ ಫ್ರೆಂಡ್ಸ್, ಇಷ್ಟು ಉಪ್ಪನ್ನು ಹಾಕಿದ್ದೇನೆ ಟೇಸ್ಟಿಗೆ ಬೇಕಾಗಿ. ಒಂದು ಸ್ವಲ್ಪ ನೀರು ಹಾಕಿ ಫ್ರೆಂಡ್ಸ್, ಒಂದು ಸ್ವಲ್ಪ ನೀರು ಬೇಯಲಿಕ್ಕೆ ತಕ್ಕ ನೀರು ಹಾಕಿ ಇದನ್ನು ಒಂದು 3 ವಿಷಲ 4 ವಿಷಲ ಹಾಕಿಸಿಕೊಳ್ಳಿ. ಬೇಯಲಿ ಇದು ಚಂದ ಬೇಯಲಿಕ್ಕೆ ಇಡ್ತೇನೆ ಫ್ರೆಂಡ್ಸ್. ಅದು ವಿಷಲಾಗಲಿ, ಅಷ್ಟೊತ್ತಿಗೆ ನಾವು ಹಿಟ್ಟನ್ನು ಕಲಸಿಕೊಳ್ಳುವ. ಫ್ರೆಂಡ್ಸ್, ನಾನು ಒಂದು ಗ್ಲಾಸ್ ನೀರನ್ನು ತಗೊಂಡಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳುವ. ರುಚಿಗೆ ತಕ್ಕಷ್ಟು ಉಪ್ಪು. ಅದಕ್ಕೆ ಇನ್ನೀಗ ಹಿಟ್ಟನ್ನು ಹಾಕಿಕೊಳ್ಳುವ. ಹಿಟ್ಟನ್ನು ಹಾಕಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದ್ರೆ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕುಕ್ಕರ್ ಒಂದು ವಿಸಿಲ್ ಆಯಿತು, ಇನ್ನೊಂದು 2 ವಿಸಿಲ್ ಆಗಲಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳುವ ಫ್ರೆಂಡ್ಸ್. ಫ್ರೆಂಡ್ಸ್, ಹಿಟ್ಟು ಕಲಸಿ ಆಯಿತು. ಈ ಹಿಟ್ಟು ಹೀಗಿದ್ದರೆ ಹದ ಇದ್ದರೆ ಸಾಕು, ಕೈಗಂಟದಿದ್ದರೆ ಆಯಿತು. ಅದಕ್ಕೊಂದು ಸ್ವಲ್ಪ ಮೇಲೆಯಿಂದ ತುಪ್ಪ ಹಾಕಿ ಮುಚ್ಚಿಡುವ. ಸ್ವಲ್ಪ ಹೀಗಿರಲಿ, ಮುಚ್ಚಿಡುವ ಇದನ್ನು. ಹಿಟ್ಟು ಒಣಗುದು ಬೇಡ, ಹಾಗೆ ಮುಚ್ಚಿಡ್ತೇನೆ ಫ್ರೆಂಡ್ಸ್. ಹಿಟ್ಟನ್ನು ಮುಚ್ಚಿಟ್ಟಿದ್ದೇನೆ ಫ್ರೆಂಡ್ಸ್. ಇನ್ನೀಗ ನಾವು ಅದಕ್ಕೆ ಸ್ಟಫಿಂಗ್ ಮಾಡಲಿಕ್ಕೆ ರೆಡಿ ಮಾಡಿಕೊಳ್ಳುವ.
ಕುಕ್ಕರ್ ವಿಸಿಲ್ ಹೋಗಿದೆ, ಇದನ್ನಿನ್ನು ತೆಗೆದುಕೊಳ್ಳುವ. ಹೀಗೆ ಬೆಂದಿದೆ. ಇದನ್ನು ನೀರನ್ನೆಲ್ಲ ತೆಕ್ಕೊಂಡು ಇದನ್ನು ಒಗ್ಗರಣೆ ಮಾಡುವ. ಸಣ್ಣಕ್ಕೆ ಗ್ರೈಂಡ್ ಮಾಡಿಕೊಳ್ಬೇಕು ಇದನ್ನು. ನೋಡುವ ನಿಮಗೆ, ವೆಯ್ಟ್ ಮಾಡಿ. ತಣುದಿದೆ. ಇದನ್ನೀಗ ನೀರು ಬರದ ಹಾಗೆ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳುವ. ಸ್ವಲ್ಪ ಉಳಿಸಿದ್ದೇನೆ ಫ್ರೆಂಡ್ಸ್, ಬೇಕಾದರೆ. ಇದನ್ನು ಗ್ರೈಂಡ್ ಮಾಡುವಾಗ ಇದಕ್ಕೆ ಒಂದು ಸಣ್ಣ ಹಸಿರು ಮೆಣಸು, 3 ಎಸಳು ಬೆಳ್ಳುಳ್ಳಿ, ಸಣ್ಣ ತುಂಡು ಶುಂಠಿ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು ಬರುವ ಫ್ರೆಂಡ್ಸ್. ವೆಯ್ಟ್ ಮಾಡಿ. ಗ್ರೈಂಡ್ ಮಾಡುವಾಗ ನೀರು ಹಾಕಲಿಕ್ಕಿಲ್ಲ ಫ್ರೆಂಡ್ಸ್, ಪುಡಿ ಪುಡಿಯಾಗಿ ಗ್ರೈಂಡ್ ಮಾಡಿಕೊಂಡು ಬರಬೇಕು. ಗ್ರೈಂಡ್ ಮಾಡಿಕೊಂಡು ಬರ್ತೇನೆ, ವೆಯ್ಟ್ ಮಾಡಿ. ಇಷ್ಟಾದರೆ ಸಾಕಿದು. ಇದನ್ನು ಇನ್ನೀಗ ಒಂದು ಒಗ್ಗರಣೆ ಇಟ್ಟುಕೊಳ್ಳುವ. ಒಗ್ಗರಣೆಗೆ ಮೊದಲಿಗೆ ಸ್ವಲ್ಪ ಎಣ್ಣೆ, ಉರಿಯನ್ನು ಸಣ್ಣ ಮಾಡಿಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕುವ ಬಾಣಲಿ. ಸ್ವಲ್ಪ ಜೀರಿಗೆ, ಉದ್ದಿನ ಬೇಳೆ ಅಲ್ಲ ಸಾರಿ, ಜೀರಿಗೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಇಂಗನ್ನು ಹೀಗೆ ಪೀಸ್ ಮಾಡಿ ಹಾಕಿ, ಸಣ್ಣ ಸಣ್ಣ ಪೀಸು. ಇದು ನಮ್ಮ ಗಟ್ಟಿ ಇಂಗು, ಹುಡಿ ಇಂಗಾದರೆ ಈಸಿ ಆಗ್ತದೆ ಫ್ರೆಂಡ್ಸ್. ಈಗ ನಮ್ಮಲ್ಲಿ ಗಟ್ಟಿ ಇಂಗಿರೋದು, ಹುಡಿ ಇಂಗಿಲ್ಲ. ಸೊ ಹಾಗೆ ಇದನ್ನೇ ಹಾಕ್ತಾ ಇದ್ದೇನೆ. ಅದಾದ ನಂತರ ಈಗ ಈರುಳ್ಳಿ ಹಾಕಿ. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ಫ್ರೈ ಆಗಲಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪನ್ನು ಹಾಕಿ.
ಒಂದು ಕಾಲು ಸ್ಪೂನ, ಒಂದು ಅರ್ಧ, ಒಂದು ಅರ್ಧ, ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲೆಯನ್ನು ಹಾಕಿ ಫ್ರೆಂಡ್ಸ್. ಸಣ್ಣ ಸ್ಪೂನಲ್ಲಿ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ. ಚೆಂದ ಮಿಕ್ಸ್ ಮಾಡಿಕೊಳ್ಳಿ, ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಇದನ್ನೀಗ ಎಲ್ಲ ಒಟ್ಟು ಹಾಕಿದ್ದೇನೆ. ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡಿದ್ದೇನೆ. ಎಲ್ಲ ಆದ ನಂತರ ಇಳಿಸಿಕೊಳ್ಳಿ, ಸಾಕಿದು. ಹಿಟ್ಟು, ಚಪಾತಿ ಹಿಟ್ಟು, ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಳ್ಳುವ. ಒಂದು ಚಪಾತಿ ಹಿಟ್ಟಿನ ಹದದ ಉಂಡೆಗಳನ್ನಾಗಿ ಮಾಡಿಕೊಳ್ಳುವ ಫ್ರೆಂಡ್ಸ್. ಫ್ರೆಂಡ್ಸ್, ಉಂಡೆಯನ್ನು ಮಾಡಿಕೊಂಡಿದ್ದೇನೆ. ಇನ್ನು ಇದನ್ನು ಲಟ್ಟಿಸಿಕೊಳ್ಳುವ. ಒಂದು ಉಂಡೆ ತಗೊಳ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಇದನ್ನು ಹಿಟ್ಟಿಗೆ ಅದ್ದಿಕೊಂಡು ಚಪಾತಿ ಸ್ವಲ್ಪ ಲಟ್ಟಿಸಿಕೊಳ್ಳಿ. ಇಷ್ಟಾದರೆ ಸಾಕು. ಇದಕ್ಕೆ ನಿಮಗೆ ಸ್ಟಫಿಂಗ್ ಎಷ್ಟು ಬೇಕು ನೋಡಿಕೊಂಡು ಅಷ್ಟನ್ನು ಹಾಕಿಕೊಳ್ಳಿ. ಇಷ್ಟಾದರೆ ಸಾಕು ಫ್ರೆಂಡ್ಸ್. ನೋಡಿಕೊಂಡು ಲಟ್ಟಿಸಿಕೊಳ್ಳಿ ಫ್ರೆಂಡ್ಸ್. ನೋಡಿ, ಇಷ್ಟ ಆಯಿತು. ಇಷ್ಟಾದರೆ ಇದನ್ನು ತೆಗೆಯುವ. ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ್. ಬಿಸಿಯಾಗಲಿ, ಮತ್ತು ಇದನ್ನು ಹಾಕಿಕೊಳ್ಳುವ. ಬಿಸಿ ಆಯಿತು, ಇದನ್ನು ಹಾಕೊಳ್ಳುವ. ಒಂದು ಸೈಡ್ ಸ್ವಲ್ಪ ಇದಾದರೆ ಮುಗಚಿ ಹಾಕಿಕೊಳ್ಳುವ. ಹಾಕಿ ಫ್ರೆಂಡ್ಸ್, ಮೊಗಚಿ ಹಾಕಿಕೊಳ್ಳುವ. Green peas parota friends. ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳುವ.
ಎರಡು ಸೈಡು ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ಸ್ವಲ್ಪ ಕೆಂಪಾಗೋ ತನಕ ಬೇಯಿಸಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದಾಯಿತು. ನೋಡಿ, green peas parota super ಆಗಿದೆ ನೋಡಿ. Very tasty, very healthy. ನೀವು ಕೂಡ ಟ್ರೈ ತೋರಿಸ್ತೇನೆ ನೋಡಿ. ಇಲ್ಲಿ ಸ್ಟಫಿಂಗ್ ಮಾಡಿಕೊಳ್ಳುವ. ಇಷ್ಟಾದರೆ ಸಾಕು ಫ್ರೆಂಡ್ಸ್. ಇದನ್ನು ಕಾವಲಿಗೆ ಹಾಕಿಕೊಳ್ಳುವ. ಕಾವಲಿಗೆ ಕಾದಿದೆ ಆಗಲೇ. ನೋಡಿ ಫ್ರೆಂಡ್ಸ್, ಇದನ್ನು ಹಾಕಿಕೊಳ್ಳುವ. ತುಪ್ಪ ಹಾಕಿ ಫ್ರೆಂಡ್ಸ್ ಎರಡು ಸೈಡು. ನೋಡಿ friends, green peas parota ready. ಹಾಗಾದರೆ ನೀವು ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ, ನೀವು ಕೂಡ ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಒಳಗಡೆ ಹೇಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಳಗಡೆ ಹೇಗಿದೆ ನೋಡಿ. ನೋಡಿ, green peas parota. ನೀವು ಕೂಡ ಟ್ರೈ ಮಾಡಿ ಮತ್ತು ಫ್ರೆಂಡ್ಸ್ ಮನೆಯಲ್ಲಿ. ಇದನ್ನು ತೆಗೆಯುವ. ನೋಡಿ friends, green peas parota ready ಇದೆ. ಇದರ ಜೊತೆಗೆ ಮೊಸರು.
ಫ್ರೆಂಡ್ಸ್, ಮೊಸರು ತಗೊಂಡಿದ್ದೇನೆ, ಒಂದು ಪ್ಯಾಕ್ ಮೊಸರು ತಗೊಂಡಿದ್ದೇನೆ, ನಂದಿನಿ ಮೊಸರು. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ, ತುಂಬ ಬೇಡ, ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಮಾಡಿಟ್ಕೊಂಡಂಥ ಸಾಂಬಾರು ಪೌಡರ್ ನೋಡಿ, ಸಾಂಬಾರು ಪೌಡರ್ ಇಷ್ಟೇ ಇಷ್ಟು ಹಾಕ್ತಾಯಿದ್ದೇನೆ, ತುಂಬ ಬೇಕಾಗೋದಿಲ್ಲ. ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್, ಚೆಂದ ಮಿಕ್ಸ್ ಮಾಡಿಕೊಳ್ಳಿ. ಪರೋಟದ ಜೊತೆಗೆ ಇದು ಮೊಸರು ಒಳ್ಳೆ ಗುಡ್ ಕಾಂಬಿನೇಷನ್ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರ್ತದೆ. ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್, ವೆಯ್ಟ್ ಮಾಡಿ. ಫ್ರೆಂಡ್ಸ್, ಪರೋಟದ ಜೊತೆಗೆ ಮೊಸರು ಭಾರಿ ಒಳ್ಳೆ ಕಾಂಬಿನೇಷನ್. ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್, ಹಾಗಾದರೆ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಇಷ್ಟು ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಮಗೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡಿ ಬೆಳೆಯೋದಕ್ಕೆ ಹಾಗೆ ಕೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಖಂಡಿತವಾಗ್ಲೂ ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಕೂಡ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.